ಅತಿ ಕಡಿಮೆ ಬೆಲೆಗೆ ಡಿಸ್ಕವರಿ ಬಜಾಜ್ ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಹನ್ನೆರಡನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಎಲ್ಲ ಥರದ ವಾಹನಗಳು ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಹಾಂ, ಹಲೋ, ಹೇಳಿರಿ.
ಸರ್, ಡಿಸ್ಕವರಿ ಬಜಾಜ್ ಮಾರಾಟಕ್ಕಿದೆಯಾ?
ಹಾಂ.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಹಲೋ, ಹನ್ನೆರಡು.
ಎರಡು ಸಾವಿರದ ಹನ್ನೆರಡಾ?
ಹಾಂ ರೀ.
ಎಷ್ಟನೇ ಓನರ್ ಗಾಡಿ ಸರ್?
ತರ್ಡ್ ಓನರ್ ಆಯ್ತು.
ತರ್ಡ್ ಓನರಾ?
ಹಾಂ ರೀ.
ಸರ್, ಎಷ್ಟು ಓಡಿದೆ ಸರ್ ರನ್ನಿಂಗು?
ಹೊಸಾಗಿದೆ ರೀ, ಮೂರು ಸಾವಿರ ಆಗಿರ್ಬೇಕು ರೀ. ಈಗ ಒಂದು ತಿಂಗ್ಳು ಆತು ಇಂಜನ್ ಆಗಿ, ಎರಡು ತಿಂಗ್ಳು ರೀ.
ಹಾಂ ಹಾಂ.
ಅದಕ್ಕೆ ಈಗ ಹೊಸ ಮೀಟ್ರ್ ಆಗೈತಲ್ಲ ರೀ.
ಹಾಂ.
ಇಂಜಿನ್ ಹೊಸದು ರೀ, ಎಲ್ಲ ಚೆಕಪ್ಸ್ ಹೊಸ ಆಗ್ಯಾವ ನೋಡ್ಕೊರಿ.
ಓಕೆ, ಬೈಕ್ ಕಂಡೀಷನ್ ಹೇಗಿದೆ ಸರ್?
ಗುಡ್ ಕಂಡೀಷನ್, ಫೋಟೋ ಐತಲ್ಲ ನೋಡಿರಿ.
Okay sir.
ಹ್ಞೂ.
ಸರ್, ನೀವು ಓನರಾ ಡೀಲರಾ?
ಓನರ್.
ಆರ್ ಸಿ ಕಡೆ ನಿಮ್ಮ ಹೆಸ್ರು ಇದೆಯಾ ಸರ?
ಹಾಂ, ನಮ್ಮ ಹೆಸ್ರು ಐತಿ.
ಹಾಂ, ಓಕೆ ಸರ್. ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡಿಕೊಡ್ಬೇಕಾ?
ಅವರೇ ಮಾಡ್ಕೊ ನಾ ಅವ್ರು ಮಾಡ್ಕೊಟ್ರೆ ನಾವು ಮಾಡ್ತಾರೆ, ನಾ ಮಾಡ್ಕೊಟ್ರೆ ನಾವು ಮಾಡ್ಕೊಡ್ತೀವಿ ರೀ.
Okay okay sir. Sir, location?
Bailhongal ರೀ.
ಎಲ್ಲಿ?
ಬೈಲಹೊಂಗಲ, ಬೈಲಹೊಂಗಲ.
ಓಕೆ ಸರ್. ಸರ್, ಏನಾದ್ರು ಲೋನ್ ಇತ್ತಾ ಸರ್ ಬೈಕ್ ಮೇಲೆ?
ಏ, ಲೋನ್ ಇಲ್ಲ.
ಏನಾದ್ರು ಕೇಸ್ ಇತ್ತಾ ಸರ್?
ಹಾಂ, ಇಲ್ಲ.
ಓಕೆ ಸರ್, ಏನಾದ್ರು ಸ್ಕ್ರ್ಯಾಚ್ ಡ್ಯಾಮೇಜ್ ಏನಾದ್ರು ಇತ್ತಾ?
ಹ್ಞೂ, ಏನಿಲ್ಲ sir.
Okay sir. Sir, amount ಎಷ್ಟು ಹೇಳ್ತಾ ಇದ್ದೀರಾ?
ಮೂವತ್ತೈದು ಹಾಕೋರಿ.
ಎಷ್ಟು?
ಮೂವತ್ತೈದು.
ಮೂವತ್ತೈದು ಸಾವಿರನಾ?
ಹಾಂ.
ಸರ್, ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಹಾಂ, ಮಾಡ್ತೀವಿ ಸರ್.
ಓಕೆ ಓಕೆ ಸರ್, ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ.
ಒಂದು ಮೂವತ್ತ್ಮೂರು ಬಂದು ಕೊಟ್ಬಿಡೋಣ. ಹಾಂ.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡಿ ಸರ್.
ಹಾಂ, ಆಯಿತು. ಚಾನಲ್ ಯಾವ್ದು ರೀ ಇದು?
ಸರ್, ವೆಹಿಕಲ್ ಡೀಲರ್ ಅಂತ.
ಹಾಂ, ಆಯ್ತು.
Okay okay sir.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದಲ್ಲಿ ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಆ್ಯಂಡ್ ವಿಡಿಯೋ ನನ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ. ನಾನು ನಿಮಗೆ ಕರೆ ಮಾಡುತ್ತೇನೆ. ಆವಾಗ ಕರೆ ಮಾಡಿದಾಗ ನಿಮ್ಮ ಗಾಡಿಯ ಬಗ್ಗೆ ಹೇ ಕೇಳುತ್ತೇನೆ. ಕೇಳಿದಾಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಮತ್ತು ನನ್ನ ನಂಬರನ್ನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರುತ್ತದೆ. ಅದಕ್ಕೋಸ್ಕರ ನಾ ಯಾವುದೇ ಥರ ಪ್ರಮೋಷನ್ ಇದ್ದಲ್ಲಿ ನನ್ನ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಮಾಡಿ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.